ಈ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು ಮಾಡಿರ್ತಕ್ಕಂಥ ಇನ್ನೂರು ಆರು ಸಿನಿಮಾಗಳನ್ನು ಕೇವಲ ಎರಡೇ ನಿಮಿಷದಲ್ಲಿ ಹೇಳುವಂಥ ಒಬ್ಬ ಚಿಕ್ಕ ಕಲಾವಿದನಾಗಿ ಇವತ್ತು ಈ ಸ್ಮಾರಕದ ಹತ್ರ ಬಂದಿದ್ದೀನಿ. ವಿಶ್ವ ಚಿತ್ರರಂಗ ಕಂಡ ಕರ್ನಾಟಕದ ಗಾಜನೂರ ಗಂಡು ಗಲಿ ಬಹದ್ದೂರ್ ಗಂಡು ಸಿಪಾಯಿ ರಾಮಸಿಂಹ ಸ್ವಪ್ನ ನಟ ಸಾರ್ವಭೌಮ ಗಾನ ರಸಿಕ ಗಾನ ಗಂಧರ್ವ ಗಾನ ಕೋಗಿಲೆ ರಸಿಕರ ರಾಜ ಕಲಾ ರಸಿಕ ಕಲಾ ರತ್ನ ಕಲಾ ಶ್ರೇಷ್ಠ ಕಲಾ ತಪಸ್ವಿ ಕುಲ ದೀಪ ಸತ್ಪ್ರತಾಪ ಕನ್ನಡದ ಕಣ್ಮಣಿ ಕನ್ನಡಿಗರ ಹೃದಯ ಕನ್ನಡದ ಕೌಸ್ತುಭ ಬೆಳ್ಳಿ ತೆರೆಯ ಬಂಗಾರ ಗಾಜನೂರ್ ಕುಮಾರ ನಟ ಭಯಂಕರ ನಟನ ಶಂಕರ ನಟ ಸಾರ್ವಭೌಮ ಕನ್ನಡದ ಕಲಿ ಕರ್ನಾಡ ಹುಲಿ ರಾಜಕೀರ್ತಿ ಮೆರೆದ ಗಂಡುಗಲೆ ಸ್ಯಾಂಡಲ್ವುಡ್ ಕಿಡಿ ಮುತ್ತುರಾಜರ ಕುಡಿ ಕೆಂಟಕಿ ಕರ್ನಲ್ ದಾದಾ ಸಾಹೇಬ್ ಫಾಲ್ಕೆ ವಿಜೇತ ಮುತ್ತುರಾಜ ನಮ್ಮೆಲ್ಲರ ಸೊತ್ತು ಈ ರಾಜ ಕನ್ನಡದ ಹೆಮ್ಮೆ ನಟ ವರ್ಣಟ ಮೇರು ನಟ ಇರಂಟ ಗಿರಂಟ ವರ್ಣ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ನಾಡಿನ ಮಣ್ಣಿನ ಮಗ ಕನ್ನಡ ನಾಡ ಧ್ರುವ ತಾರೆ ಕರ್ನಾಟಕದ ನಂದ ದೀಪ ಕರ್ನಾಡಿನ ದೇವತಾ ಮನುಷ್ಯ ಜೀವನಕ್ಕೆ ಜೀವನ ಚೈತ್ರ ಕ್ರಾಂತಿ ವೀರ ಕಟಾರಿ ವೀರ ಕಿಲಾಡಿ ರಂಗ ವೀರ ಕೇಸರಿ ಬಡವರ ಬಂಧು ತ್ಯಾಗಮಯಿ ಕವಿರತ್ನ ಕಾಳಿದಾಸ ನಮ್ಮೆಲ್ಲರ ಬಂಗಾರದ ಮನುಷ್ಯ ದಾರಿ ತಪ್ಪಿದ ಮಗ ತಾಯಿಗೆ ತಕ್ಕ ಮಗ ಇವರ ಕುಲ ಗೌರವ ಪೋಲಿಗಳ ಚೂರು ಚಿಕ್ಕಣ್ಣ ಸಿಐಡಿ ರಾಜಣ್ಣ ನೋಟದಲ್ಲಿ ಧೂಮಕೇತು ಇವರನ್ನ ಮರೆದಾಡು ಕನಸು ಇವರ ಬಾಳು ಹಾಲು ಜೇನ್ ನೊಂದೋರ ಪರೋಪಕಾರಿ ಜಗವೇ ಮೆಚ್ಚಿದ ಮಗ ಜಗ ಮೆಚ್ಚಿದವರು ಹುಟ್ಟಿದವರು ಸಾಕ್ಷಾತ್ ಸಾಕ್ಷಾತ್ಕಾರ ಒಲಿವರ ಗೆಲುವರು ಮುನಿಜಷ್ಟು ಆಕಸ್ಮಿಕ ನಗುವೆ ಮಂದಾಸಿ ಇವ್ರದ್ದು ಬಲೆ ಜೋಡಿ ನಟನೆಯಲ್ಲಿ ಮಾಡ್ತಾರೆ ಮೋಡಿ ಚಲನೆ ಚಲಿಸುವ ಮೋಡ ಇವರು ವಾಸ ಕಸ್ತೂರಿ ನಿವಾಸ ನೀನೊಮ್ಮೆ ಕಡಿತಿರುಗಡು ಗಂಡುಗಲಿ ಗಾಜನೂರು ಪಾತ್ರದಲ್ಲಿ ಬಲೆ ಹುಚ್ಚಾರದ ಬಂಗಾರದ ಹೂವು ನಾನೆಂದು ನಿನ್ನ ಮರೆಯಲ್ಲ ತಿಸಿದ ಕನ್ಯಾ ಕನ್ಯಾರತ್ನ ಬೇಡ್ರ ಕಣ್ಣಪ್ಪ ಬಬ್ರುವಾನ ನಮ್ಮ ನಿಮ್ಮೆಲ್ಲರ ಮಯೂರ ಶಬ್ದಕ್ಕೆ ವೇದಿ ಶಬ್ದವೇ ಧರ್ಮಕ್ಕೆ ವಿಜಯ ಧರ್ಮ ವಿಜಯ ನಾಯಕಿ ದೇವರು ನಾಯ ದೇವರು ಸಮಯಕ್ಕೆ ಸಮ ಸಮಯದ ಗೊಂಬೆ ಗಿರಿಗಳ ಕನ್ಯೆ ಗಿರಿ ಕನ್ಯೆ ತ್ರಿಮೂರ್ತಿ ರಾಜಣ್ಣ ಸನಾದಿ ಅಪ್ಪಣ್ಣ ಬೇರ್ ಮುತ್ತಣ್ಣ ರೌಡಿ ರಂಗಣ್ಣ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಶ್ರೀಕೃಷ್ಣ ದೇವರಾಯ ಶ್ರೀಕೃಷ್ಣ ಗಾರುಡಿ ಶ್ರೀಮೂಲ ಪುಲಿಕೇಶ ಹರಿಭಕ್ತ ಭಕ್ತ ಚೇತ ಭಕ್ತ ಕನಕದಾಸ ಭಕ್ತ ಕುಂಬಾರ ಭೂದಾನ ಭೂ ಕೈಲಾಸ ಭೂಪತಿರಂಗ ಬಲೆ ರಾಜ ಬೆಂಗಳೂರು ಮೇಲ್ ಭಾಗ್ಯ ದೇವತೆ ಶಿವನೇ ಮೆಚ್ಚಿದ ಕಣ್ಣಪ್ಪ ವಿಶ್ವ ಮೆಚ್ಚಿದ ಕಣ್ಣಪ್ಪ ಒಂದು ಮುತ್ತಿನ ಕತ್ತೆ ಪರಶುರಾಮ ಶ್ರುತಿ ಸೇರಿದಾಗ ಅನುರಾಗ ಅಳ್ಳಿತು ಭಾಗ್ಯದ ಬಾಗಿಲು ತೆರೆತು ಭಾಗ್ಯಲಕ್ಷ್ಮಿ ಬಾರಮ್ಮ ನೇರ ಗುರಿ ಜ್ವಾಲಾಮುಖಿ ಅಪೂರ್ವ ಸಂಗಮ ಶ್ರಾವಣ ಬಂತು ಎರಡು ನಕ್ಷತ್ರಗಳು ಉಲಾಲಿನ ಮೇವು ಆಪರೇಷನ್ ಡೈಮಂಡ್ ರಾಕೆಟ್ ರಾಜನನ್ನ ರಾಜ ಓ ನನ್ನ ಮುತ್ತು ರಾಜ ನೀ ತಂದ ಕಾಣಿಕೆ ಪ್ರೇಮದ ಕಾಣಿಕೆ ನೀನಿರೋ ಪಂಜರ ಬಂಗಾರದ ಪಂಜರ ನೀನಿರೋ ಗೋಕುಲ ನಂದ ಗೋಕುಲ ನೀನಿರುವ ಗುಡಿ ಗಂಧದ ಗುಡಿ ರಾಜ ದುರ್ಗರಾಜ ರಾಜಶೇಖರ ದೇವರ ಕೊಟ್ಟ ತಂಗಿ ಅಣ್ಣ ತಂಗಿ ಹೊಯ್ಲೇಶ್ವರ ಜಗಜ್ಯೋತಿ ಬಸವೇಶ್ವರ ಸರ್ವಜ್ಞ ಮೂರ್ತಿ ಶ್ರೀಶೈಲ ಮಹಾತ್ಮೆ ಮಂತ್ರಾಲಯ ಮಹಾತ್ಮೆ ಶಿವಗಂಗೆ ಮಹಾತ್ಮೆ ಶಿವರಾತ್ರಿ ಮಹಾತ್ಮೆ ಕೈವಾರ ಮಹಾತ್ಮೆ ವಸಂತ ಗೀತ ಗೋವಾದಲ್ಲಿ C I D nine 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 ಅಮ್ಮ ಚಂದ್ರವಟ್ ಚಂದ್ರಕುಮಾರ ಓ ನನ್ನ ಮುತ್ತು ರಾಜ್ಕುಮಾರ. ಹೆಂಗ್.